ಕತ್ತೆ ಅಂತ ಅಂದಾಗ ಅದನ್ನು ಕುದುರೆಯ ಜೊತೆಗೆ ಹೋಲಿಸಿಕೊಂಡು ಅನುಪಯುಕ್ತವಾದ ಪ್ರಾಣಿ ಅಂತ ಅಂದುಕೊಳ್ತೇವೆ. ಕತ್ತೆ ಅಂತ ಬೈಗುಳವಾಗೂ ಬಳಸ್ತೇವೆ, ಮೂರ್ಖರನ್ನ ದಡ್ಡರನ್ನ ಹಾಗೆ ಬೈತೇವೆ ನಾವು. ಕತ್ತೆಯಿಂದಲೂ ಕಲಿಯೋದಿದೆ ಅಂತ ಒಬ್ಬ ಅನುಭವಿ ಹೇಳ್ತಾನೆ. ಏನೆಲ್ಲ ಅದು? ಅವಿಶ್ರಾಮಂ ವಹೇದ್ಭಾರಂ ಶೀತೋಷ್ಣಂಚ ನ ವಿಂದತಿ ಸಸಂತೋಷಸ್ತಥಾ ನಿತ್ಯಂ ತ್ರೀಣಿ ಶಿಕ್ಷೇತ ಗರ್ದಭಾತ್. ಅದು ಭಾರ ಹೊರುವ ವಿಷಯದಲ್ಲಿ ಅದು ಯಾವತ್ತೂ ವಿಶ್ರಾಂತಿ ಪಡೆದುಕೊಳ್ಳೋದಿಲ್ಲ, ಅವಿಶ್ರಾಂತವಾಗಿ ದುಡಿತಾ ಇರುತ್ತೆ. ಅದಕ್ಕೆ ಬಿಸಿಲು ಚಳಿ ಅನ್ನೋದು ಯಾವತ್ತೂ ಕಾಡೋದಿಲ್ಲ, ಶೀತೋಷ್ಣಗಳಿಂದ ಅದು ಹೊರತಾಗಿರುತ್ತೆ. ಮತ್ತು ಕತ್ತೆ ಎಲ್ಲ ಹೊತ್ತಿನಲ್ಲೂ ಸಂತೋಷವಾಗಿರುತ್ತಂತೆ. ಈ ಮೂರನ್ನ ಕತ್ತೆಯಿಂದಲೂ ಕಲಿಬೇಕು ಅಂತ ಹೇಳ್ತಾನೆ. ಕಲಿವು ನಿರಂತರ, ಎಲ್ಲದರಿಂದಲೂ ಕಲಿಯೋಣ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.